ನಮಸ್ತೆ, welcome to Siri beauty. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಬ್ರಷ್ಷುಗಳಿಂದ ಯಾವ ರೀತಿ ನಾವು ಮೇಕಪ್ ಮಾಡ್ಕೋಬೋದು ಅಂತ ನೋಡೋಣ. ಯಾವ ಬ್ರಷು ಯಾವ ರೀತಿ ನಾವು ಉಪಯೋಗಿಸ್ಕೊಳ್ಬೋದು ಎಂದು ನೋಡೋಣ ಬನ್ನಿ. ಯಾರೆಲ್ಲ ಹೊಸ್ದಾಗಿ ನನ್ನ ವೀಡಿಯೋಸ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾನು ಯಾವುದೇ ವೀಡಿಯೋ ನೆಕ್ಸ್ಟ್ ಹಾಕಿದಾಗ ಫಸ್ಟ್ ನಿಮಗೆ ಬಂದು ತಲುಪುತ್ತದೆ. ಸೊ ಹಾಗಾಗಿ ಬನ್ನಿ, ಈ ಬ್ರಷ್ ನಾವು ಫೌಂಡೇಶ್ಗೆ ಫೌಂಡೇಶನ್ಗೆ ನಾವು ಯೂಸ್ ಮಾಡ್ತೀವಿ ಈ ಬ್ರಷ್ನ. ಈ ಥರ ಇರುತ್ತೆ, ಫ್ಲ್ಯಾಟಾಗಿರುತ್ತೆ ನೋಡಿ. ನೆಕ್ಸ್ಟ್ ಇದು ಕಾಂಟೋರಿಂಗ್ ಮಾಡೋಕ್ಕೆ ನಾವು ಯೂಸ್ ಮಾಡ್ಕೊಳ್ತೀವಿ ಬ್ರಷ್ಷು. ನೈಸ್ ನಮ್ಮ ಕಾಂಟೋರಿಂಗ್ ಮಾಡಿದಾಗ ಇದು ಬೇಕಾಗುತ್ತೆ. ಸೊ ಹಾಗಾಗಿ ಇದು ಎಕ್ಸ್ಟ್ರಾ ನಾವು ಪೌಡರ್ನ ರಿಮೂವ್ ಮಾಡೋದಕ್ಕೆ ಈ ಬ್ರಷ್ನ ನಾವು ಬಳಸ್ತೀವಿ ನೋಡಿ. ಈ ಥರ ಇರುತ್ತೆ ಶೇಪ್ ಅದು. ಇದು ನಾವು ಕಾಂಟೋರ್ ಸೊ ಸಾರಿ ಕಾಂಪ್ಯಾಕ್ಟು ಮತ್ತು ನಾವು ಲೂಸ್ ಪೌಡರ್ ನಾವು ಹಾಕೋದಕ್ಕೆ ಈ ಬ್ರಷ್ ಯೂಸ್ ಮಾಡ್ತೀವಿ, ನೋಡ್ತಿರ್ಬೋದು. ನೆಕ್ಸ್ಟ್ ಇದು I ಮೇಕಪ್ಗೆ I makeup ಕೆಳಗೆ ನಾವು ಎಕ್ಸ್ಟ್ರಾ ನಾವು ಇದ್ದಾಗ ಎಕ್ಸ್ಟ್ರಾ ನಾವು I shadow ಇದ್ದಾಗ ಅದನ್ನು ನಾವು ರಿಮೂವ್ ಮಾಡೋದಕ್ಕೆ ಈ ಬ್ರಷ್ ಯೂಸ್ ಮಾಡ್ಕೊತೀವಿ. ಈ ಥರ ಇರುತ್ತೆ ನೋಡಿ, ಫುಲ್ ಫ್ಲ್ಯಾಟಾಗಿರುತ್ತೆ ಅದು ಬ್ರಷ್ಷು. ಅದು ನಮ್ಮ ಮೇಲೆ ಡಿಪೆಂಡ್, ನಾವು ಯಾವ ರೀತಿ ಆದರೂ ಉಪಯೋಗಿಸ್ಕೊಳ್ಬೋದು. ಇದು ಇದನ್ನು ನಾವು ಎಕ್ಸ್ಟ್ರಾ ಪೌಡರಿಂಗ್ ಮಾಡೋದಕ್ಕೆ, ಟಚಪ್ ಮಾಡೋದಕ್ಕೆ ನಾವು ಈ ಬ್ರಷ್ ಬಳಸ್ತೀವಿ. ಇದು ನೋಡಿ, ಫ್ಯಾನ್ ಬ್ರಷ್ ಅಂತ ಇದನ್ನು ಹೇಳ್ತಾರೆ. ಇದು ಹೈಲೈಟಿಂಗ್ ಮಾಡೋದಕ್ಕೆ ನಾವು ಈ ಬ್ರಷ್ ನಾವು ಯೂಸ್ ಮಾಡ್ಕೊತೀವಿ. ಇದು ನೋಡ್ತಿರ್ಬೋದು, ನಾವು ಐಬ್ರೋ ಫಿಲ್ ಮಾಡೋದಕ್ಕೆ ನಾವು ಇದು ಈ ಬ್ರಷ್ ಯೂಸ್ ಮಾಡ್ಕೊತೀವಿ ನೋಡಿ. ಈ ಥರ ಇರುತ್ತೆ ಶೇಪ್ ಅದು. ಐಬ್ರೋ ಫಿಲ್ ಮಾಡೋದಕ್ಕೆ ಈ ಬ್ರಷನ್ನ ಯೂಸ್ ಮಾಡ್ಕೊಳ್ತೀವಿ. ಫೂಲಿ ಬ್ರಷ್ ನೋಡಿದೆ, ಈ ಥರ I eyebrow ಫೂಲಿಂಗ್ ಮಾಡೋದಕ್ಕೆ ಈ ಬ್ರಷ್ ನಾವು ಯೂಸ್ ಮಾಡ್ಕೊತೀವಿ ನೋಡಿ. ಸಿಸ್ ಬ್ಯೂಟಿದು ಅದು. ನೆಕ್ಸ್ಟ್ ಇದು ನೋಡಿ, ಫೌಂಡೇಶನ್ಗೆ ನಾವು ಇದನ್ನು ಯೂಸ್ ಮಾಡ್ಕೊಳ್ತೀವಿ ನೋಡಿ. ಈ ಥರ ರೌಂಡ್ ಶೇಪಲ್ಲಿರುತ್ತೆ.
ನೆಕ್ಸ್ಟ್ ಇದು I I ಮೇಕಪ್ಗೆ ನಾವು I shadow ನಾವು ಮಾಡೋದಕ್ಕೆ ಈ ಬ್ರಷ್ನ ಯೂಸ್ ಮಾಡ್ಕೊಳ್ತೀವಿ. I ಮೇಕಪ್ಪಲ್ಲಿ ನಾವು ಈ ಬ್ರಷ್ನ ಬಳಸ್ತೀವಿ. ಇದು ಎಕ್ಸ್ಟ್ರಾ ನಾವು ಪೌಡ್ರಿಂಗು ರಿಮೂವ್ ಮಾಡೋದಕ್ಕೆ ಇದು ಬ್ರಷ್ಷು. ಇದು ನೋಡ್ತಿರ್ಬೋದು ಕಾಂಟೋರಿಂಗು ಬ್ಲಷ್. ನಾವು ಕಾಂಟೋರಿಂಗಿಗಿಂತ ಇದು ಬ್ಲಷ್ಗೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಬ್ಲಷ್ ಹಾಕೋದಕ್ಕೆ ಚೀಕ್ ಮೇಲೆ ನಾವು ಬ್ಲಷ್ ಹಾಕ್ತೀವಲ್ಲ, ಅದಕ್ಕೆ ನಾವು ಇದನ್ನು ಯೂಸ್ ಮಾಡ್ತೀವಿ ಬ್ರಷ್ಷು. ಅದಾದಮೇಲೆ ಇದು ಇದನ್ನು ಎಕ್ಸ್ಟ್ರಾ ಪೌಡರಿಂಗು ಹೈ ಕೆಳಗೆ ನೌಸ್ ಮಾ ನೌಸ್ ಹತ್ರ ಆ ಥರ ನಾವು ಚಿಕ್ಕ ಚಿಕ್ಕದಾಗಿ ನಾವು ಪೌಡರಿಂಗ್ ಮಾಡೋದಕ್ಕೆ ಅದನ್ನು ಯೂಸ್ ಮಾಡ್ಕೊತೀವಿ. ಇವೆರಡು ಫುಲ್ ಫ್ಲ್ಯಾಟಾಗಿದೆ ನೋಡಿ. I ಮೇಕಪ್ಗೆ ನಾವು ಕನ್ಸಿಲರನ್ನ ಯು ಹಚ್ಚೋದಕ್ಕೆ ನಾವು ಇದನ್ನು ಯೂಸ್ ಮಾಡ್ಕೊಳ್ತೀವಿ. ಹೈ ಕನ್ಸಿಲರ್ಗೆ ನಾವು ಈ ಬ್ರಷ್ನ ಬಳಸ್ತೀವಿ ಎರಡೂ ನೋಡಿ. ಇದು ಫ್ಯಾನ್ ಬ್ರಷ್, ಇವೆರಡೂ ಸೇಮ್ ಹೈಲೈಟಿಂಗ್ ಮಾಡೋದಕ್ಕೆ ಇವನ್ನ ಯೂಸ್ ಮಾಡ್ಕೊಳ್ತೀವಿ. ಇದು ಫ್ಲ್ಯಾಟು, ಇದನ್ನು ನಾವು ಫೌಂಡೇಶನ್ಗೆ ಯೂಸ್ ಮಾಡ್ಕೊಳ್ತೀವಿ. ಈ ಬ್ರಷ್ ನೋಡ್ತಿರ್ಬೋದು, ಕಾಂಟೋರಿಂಗ್ ಮಾಡೋದಕ್ಕೆ ಯೂಸ್ ಮಾಡ್ಕೊಳ್ತೀವಿ ಈ ಬ್ರಷ್ ನಾವು. ಇದೆಲ್ಲ ಆ್ಯಸ್ ಯೂಶಲಿ ಸೇಮ್ ಇದು I ಮೇಕಪ್ಗೆ ಚಿಕ್ಕ ಚಿಕ್ಕ ಇರೋ ಬ್ರಷ್ಗಳೆಲ್ಲ I ಮೇಕಪ್ಗೆ ನಾವು ಬಳಸ್ಕೊತೀವಿ ನೋಡಿ. ಇವೆಲ್ಲ I makeup brushes. Next ಇದು ನೋಡ್ತಿರ್ಬೋದು ಲಿಪ್ಸ್ಟಿಕ್ಕಿಗೆ ನಾವು ಇದನ್ನು ಯೂಸ್ ಮಾಡ್ಕೊಳ್ತೀವಿ. ಲಿಪ್ಸ್ಟಿಕ್ ಹಚ್ಚೋದಕ್ಕೆ ಶೇಪ್ ನಾವು ನೀಟಾಗಿ ಬರುತ್ತೆ ಈ ಬ್ರಷಿಂದ ನಾವು ಲಿಪ್ಸ್ಟಿಕ್ ಅದು ಹಾಕಿದಾಗ ನೋಡ್ತಾ ಇರ್ಬೋದು. ಇವು ಎಕ್ಸ್ಟ್ರಾ ನಾವು ಎಲ್ಲಾದರೂ ಪೌಡ್ರಿಂಗ್ ಮಾಡೋಕ್ಕೆ ಚಿಕ್ಕ ಚಿಕ್ಕದಾಗಿ ನಮ್ಗೆ ಬೇಕಂದಾಗ ಈ ಬ್ರಷ್ ನಾವು ಎಕ್ಸ್ಟ್ರಾ ಇಟ್ಕೊಂಡಿರ್ತೀವಿ, ಅದಕ್ಕೆ ಯೂಸ್ ಆಗುತ್ತೆ ಇದು. ಅರ್ಜೆಂಟಲ್ಲಿ ಇದ್ದಾಗ ನಾವು I ಮೇಕಪ್ಗೂ ಯೂಸ್ ಮಾಡ್ಕೊಳ್ಬೋದು ಇದನ್ನು, ಬೇಗ ಆಗುತ್ತೆ I makeup ಇದು. ಇದು ನೋಡ್ತಿರ್ಬೋದು, ಇದು ಐ ಮೇಕಪ್ಗೆ ನಾವು ತುಂಬ ಚಿಕ್ಕದು ಚಿಕ್ಕ ಚಿಕ್ಕ ಬ್ರಷಸ್ ಎಲ್ಲ ನಾವು I ಮೇಕಪ್ಗೆ ಯೂಸ್ ಮಾಡ್ಕೊಳ್ತೀವಿ. ಐಲೈನರ್ಗೆ ನಾವು ಈ ಬ್ರಷ್ನ ಯೂಸ್ ಮಾಡ್ತೀವಿ ನೋಡಿ. ಚಿಕ್ಕದಾಗಿದೆ ನೋಡಿ, ಎಷ್ಟು ಚಿಕ್ಕದಿದೆ ಅದು. ಐಲೈನರ್ ಹಾಕೋದಕ್ಕೆ ಇದನ್ನು ಯೂಸ್ ಮಾಡ್ಕೊಳ್ತೀವಿ.
ಸೊ ಟೋಟಲ್ ಬ್ರಷಸ್ ಎಲ್ಲ ಈ ಥರ ಇದೆ ನೋಡಿ. ಆಲ್ಮೋಸ್ಟ್ ಎಲ್ಲ ಬ್ರಷ್ ಬಗ್ಗೆ ಹೇಳಿದ್ದೀನಿ ಅಂತ ಅಂದ್ಕೊತೀನಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೀಗೆ ವೀಡಿಯೋಸ್ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಕೊನೆವರೆಗೂ ವೀಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thank you for watching.